ಕಂಪೊಸಿಷನ್ ಟ್ಯಾಕ್ಸ್ ಸ್ಕೀಮ್ ಅಂದ್ರೇನು? ಸಣ್ಣ ವ್ಯಾಪಾರಿಗಳಿಗೆ GST ಕಂಪೊಸಿಶನ್ ಸ್ಕೀಮ್ ಅನುಕೂಲಕರ ಹೇಗೆ? GST ಕಂಪೊಸಿಶನ್ ಸ್ಕೀಮ್ ಯಾವ ಸ್ತರದ ವ್ಯಾಪಾರಸ್ಥರಿಗೆ ಅನ್ವಯವಾಗುತ್ತೆ? ಯಾವ ಉತ್ಪನ್ನಗಳ ಮಾರಾಟಕ್ಕೆ GST ಕಂಪೊಸಿಶನ್ ಸ್ಕೀಮ್ ಅನ್ವಯ ಆಗೋದಿಲ್ಲ? ಸ್ನೇಹಿತರೆ, ಕಳೆದ ವಾರದಿಂದ ರಾಜ್ಯದಲ್ಲಿ ಸಣ್ಣ ವ್ಯಾಪಾರಸ್ಥರ ಮೇಲೆ ವಾಣಿಜ್ಯ ತೆರಿಗೆ ಇಲಾಖೆ ಕೊಡ್ತಾ ಇರುವಂತಹ GST notice ಬಗ್ಗೆ ಸಾಕಷ್ಟು ಪರ ವಿರೋಧದ ಚರ್ಚೆಗಳು ಆಗ್ತಾ ಇದೆ. ಇಲ್ಲಿ ನೋಟಿಸ್ ಕೊಟ್ಟಿರುವುದು ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ ಆದರೂ ಕೂಡ ಬೈಗುಳ ಮಾತ್ರ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೇನೆ ಜಾಸ್ತಿಯಾಗಿ ಹೋಗ್ತಾ ಇದೆ. ಇರಲಿ, ಈಗ ಸಣ್ಣ ವ್ಯಾಪಾರಸ್ಥರ ಹಿತ ಕಾಪಾಡಲು ಹಾಗೆಯೇ ಸಣ್ಣ ವ್ಯಾಪಾರಸ್ಥರ ಅನುಕೂಲಕ್ಕಾಗಿಯೇ ಕೇಂದ್ರ ಸರ್ಕಾರ ವರ್ಷಗಳ ಹಿಂದೆಯೇ GST ಕಂಪೊಸಿಶನ್ ಸ್ಕೀಮ್ ಎಂಬ ಸರಳೀಕೃತ ಮತ್ತು ಸುಲಭವಾದ GST tax scheme ಅನ್ನು ಜಾರಿಗೆ ತಂದಿದೆ. ಈ ಸರಳೀಕೃತ ತೆರಿಗೆ ಪದ್ಧತಿ ಸಣ್ಣ ವ್ಯಾಪಾರಸ್ಥರಿಗೆ ಹೇಗೆಲ್ಲ ಅನುಕೂಲವನ್ನು ಕಲ್ಪಿಸುತ್ತದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ರಾಜ್ಯದಲ್ಲಿ ವಾಣಿಜ್ಯ ತೆರಿಗೆ ಇಲಾಖೆಯವರು ಬೇಕರಿ, ಟೀ ಶಾಪ್ ನಡೆಸ್ತಾ ಇರುವವರಿಗೆ 30-40 ಲಕ್ಷ ರೂಪಾಯಿ ಲೆಕ್ಕದಲ್ಲಿ GST ಕಟ್ಟಬೇಕು ಅಂತ ನೋಟಿಸ್ ಕಳಿಸ್ತಾ ಇರುವುದು ವಿವಾದ ಸೃಷ್ಟಿ ಮಾಡಿದೆ. ಹಾಗಾದರೆ ಇಂತಹ ಸಂದರ್ಭದಲ್ಲಿ ಸಣ್ಣ ವ್ಯಾಪಾರಿಗಳು ಏನು ಮಾಡಬಹುದು? ಪರ್ಯಾಯ ಮಾರ್ಗವೇನಾದರೂ GST ಕಾಯ್ದೆಯಲ್ಲಿ ಇದೆಯಾ ಎಂಬ ವಿವರಗಳನ್ನು ಈಗ ನೋಡೋಣ. ಸಣ್ಣ ವ್ಯಾಪಾರಿಗಳಿಗೆ ಅನುಕೂಲವಾಗಲಿ ಅನ್ನುವಂತಹ ದೃಷ್ಟಿಯಿಂದ ವಾರ್ಷಿಕ 40 ಲಕ್ಷ ರೂಪಾಯಿ ತನಕ ವಹಿವಾಟು ನಡೆಸುವವರಿಗೆ ಯಾವುದೇ GST ಇರೋದಿಲ್ಲ. 40 ಲಕ್ಷ ರೂಪಾಯಿ ವ್ಯವಹಾರದವರೆಗೆ GSTಯಿಂದ ಸಂಪೂರ್ಣ ವಿನಾಯಿತಿ ನೀಡಲಾಗಿದೆ. 40 ಲಕ್ಷ ರೂಪಾಯಿ ದಾಟಿದ ಬಳಿಕ ಮಾತ್ರ GST ಅನ್ವಯವಾಗುತ್ತೆ. ಈಗಂತೂ ಜನ UPIಗಳನ್ನ ಧಾರಾಳವಾಗಿ ಬಳಸ್ತಾ ಇರೋದ್ರಿಂದ ಹಣಕಾಸು ವರ್ಗಾವಣೆಗಳ ವಿವರಗಳು ಸಿಗ್ತಾ ಇದೆ. ಇದನ್ನ ಆಧರಿಸಿ ವಾಣಿಜ್ಯ ತೆರಿಗೆ ಇಲಾಖೆ ವಹಿವಾಟನ್ನು ಅಂದಾಜಿಸ್ತಾ ಇದೆ. ಹಾಗೂ 40 ಲಕ್ಷಕ್ಕೂ ಹೆಚ್ಚು ಹಣಕಾಸು ವರ್ಗಾವಣೆಗಳಾಗಿದ್ದರೆ ನೋಟಿಸ್ ಕಳಿಸುವುದು ಸ್ವಾಭಾವಿಕವಾಗಿಯೇ ಇರುತ್ತೆ. ಅದೇ ರೀತಿ ನೋಟಿಸ್ ಬಂದ ತಕ್ಷಣ ಗಾಬರಿ ಬೀಳುವಂತಹ ಅವಶ್ಯಕತೆ ಕೂಡ ಇರೋದಿಲ್ಲ. ಹಣಕಾಸು ಕನ್ಸ್ಟ್ರಕ್ಷನ್ ಬಗ್ಗೆ ವಿವರಗಳನ್ನು ತಮ್ಮ ಸಮರ್ಥನೆಗಳನ್ನು ನೀಡಿದ್ರೆ ಸಾಕು. ಇದು ಒಂದು ವಿಚಾರವಾದರೆ, ಮತ್ತೊಂದು ಮಹತ್ವದ ವಿಷಯ ಏನು ಅಂತ ಹೇಳಿದರೆ, ಸಣ್ಣ ವ್ಯಾಪಾರಿಗಳ ಅನುಕೂಲಕ್ಕಾಗಿ ಈಗಾಗಲೇ GST ಕಂಪೊಸಿಶನ್ ಸ್ಕೀಮ್ ಎಂಬ ಯೋಜನೆ ಇದೆ. GST ಕಂಪೊಸಿಶನ್ ಸ್ಕೀಮ್ ಅಡಿಯಲ್ಲಿ ವಾರ್ಷಿಕ 1.50 ಕೋಟಿ ರೂಪಾಯಿಯ ತನಕ ವಹಿವಾಟು ನಡೆಸುವ ವ್ಯಾಪಾರಿಗಳು ಒಟ್ಟು 1ರಿಂದ 6% GST ಪಾವತಿಸಿದ್ರೆ ಸಾಕಾಗತ್ತೆ. ಉದಾಹರಣೆಗೆ ಸಣ್ಣ ವ್ಯಾಪಾರಿಯೊಬ್ಬ ವರ್ಷಕ್ಕೆ 1.5 ಕೋಟಿ ರೂಪಾಯಿಗಳಷ್ಟು ವ್ಯಾಪಾರ ಮಾಡಿದ್ದರೂ ಕೂಡ 1.5 ಲಕ್ಷ ರೂಪಾಯಿ GST ಕಟ್ಟಿದ್ರೆ ಸಾಕಾಗತ್ತೆ. ಹೀಗಾಗಿ ಬಹುಪಾಲು ಸಣ್ಣ ಮತ್ತು ಮಧ್ಯಮ ವ್ಯಾಪಾರಿಗಳಿಗೆ ಇದು ಭಾರಿ ಅನುಕೂಲಕರವಾಗಲಿದೆ ಮತ್ತು GSTಯೂ ಹಗುರವಾಗಲಿದೆ. ಆದರೆ ಅನೇಕ ಮಂದಿಗೆ GST ಅಡಿಯಲ್ಲಿ ಇಂಥದ್ದೊಂದು ಅನುಕೂಲಕರ ಯೋಜನೆ ಇದೆ ಅನ್ನೋದರ ಬಗ್ಗೆ ಗೊತ್ತೇ ಇರೋದಿಲ್ಲ. ಹಾಗಾಗಿ 30-40 ಲಕ್ಷದ ತೆರಿಗೆ ಬೇಡಿಕೆಯ ನೋಟಿಸ್ಗೆ ಆತಂಕಿತರಾಗಿದ್ದಾರೆ. GST ಕಂಪೊಸಿಶನ್ ಸ್ಕೀಮ್ ಹೇಗಿರುತ್ತೆ? ವಾರ್ಷಿಕ 1.5 ಕೋಟಿ ರೂಪಾಯಿ ವಹಿವಾಟಿಗೆ 1% GST. ಸರಳ ಮತ್ತು ಸುಲಭ ಯೋಜನೆ. ಇಲ್ಲಿ GST fixed ರೇಟ್ನಲ್ಲಿ ಇರುತ್ತೆ. ವಾರ್ಷಿಕ 1.5 ಕೋಟಿಯ ಒಳಗಿನ ವ್ಯವಹಾರಸ್ಥರಿಗೆ ಅನುಕೂಲಕರ.
1.5 ಕೋಟಿ ವ್ಯಾಪಾರ ನಡೆಸಿದ್ರೂ ಕೂಡ 1.5 ಲಕ್ಷ ರೂಪಾಯಿ ಮಾತ್ರ GST ಕಟ್ಟಲಿಕ್ಕಿರುತ್ತೆ. ಈಶಾನ್ಯ ರಾಜ್ಯಗಳು ಮತ್ತು ಹಿಮಾಚಲ ಪ್ರದೇಶದಲ್ಲಿನ ವ್ಯಾಪಾರಿಗಳಿಗೆ ವಾರ್ಷಿಕ 75 ಲಕ್ಷ ರೂಪಾಯಿಗಳ ವಹಿವಾಟು ಮಿತಿಯ ತನಕ 1% GST ಇರುತ್ತೆ. ಈ ಸ್ಕೀಮನ್ನು ತೆಗೆದುಕೊಂಡರೆ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಸೌಲಭ್ಯದಲ್ಲಿ ಸಿಗೋದಿಲ್ಲ. GSTಯಿಂದ ಹೊರಗಿನ ಆಲ್ಕೋಹಾಲ್ ಅಥವಾ ಮದ್ಯ ಮಾರಾಟಕ್ಕೆ ಈ GST composition scheme ಅನ್ವಯವಾಗಲ್ಲ. ಸೇವೆಗಳನ್ನು ಒದಗಿಸುವ, ಅಂದರೆ ಸರ್ವಿಸ್ ಓರಿಯೆಂಟೆಡ್ ಬಿಸ್ನೆಸ್ ಮಾಡುವ ವ್ಯಾಪಾರಿಗಳಿಗೆ ಕಂಪೋಸಿಷನ್ ಸ್ಕೀಮ್ ಅಡಿಯಲ್ಲಿ ವಹಿವಾಟು ಮಿತಿ ವಾರ್ಷಿಕ 50 ಲಕ್ಷ ರೂಪಾಯಿಗಳಾಗಿದೆ. GST composition scheme ಅಡಿಯಲ್ಲಿ ಉತ್ಪಾದಕರು ಮತ್ತು ವ್ಯಾಪಾರಿಗಳಿಗೆ 1% GST ದರ ಇರುತ್ತೆ. ಇದರಲ್ಲಿ 0.5% CGST ಮತ್ತು 0.5% SGST ಆಗಿರುತ್ತೆ. ಅಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಸಮಾನವಾಗಿ ಹಂಚಿಕೆಯಾಗುತ್ತೆ. ಮದ್ಯಪಾನ ಸರಬರಾಜು ಮಾಡದಿರುವ ರೆಸ್ಟೋರೆಂಟ್ ನಡೆಸ್ತಾ ಇದ್ದರೆ GST composition scheme ಅಡಿಯಲ್ಲಿ 5% ತೆರಿಗೆ ಇರುತ್ತೆ. ಇತರ ಸೇವೆಗಳಿಗೆ 6% ಟ್ಯಾಕ್ಸ್ ಇರುತ್ತೆ. GST composition ಸ್ಕೀಮ್ನ ಅನುಕೂಲತೆಗಳು ಏನು? ವಾರ್ಷಿಕ 1.5 ಕೋಟಿ ರೂಪಾಯಿ ಒಳಗಿನ ವಹಿವಾಟು ಮಾಡುವ ಸಣ್ಣ ವ್ಯಾಪಾರಿಗಳಿಗೆ ಉಪಯುಕ್ತವಾಗಿರುತ್ತೆ. GST ಪ್ರಕ್ರಿಯೆ ಸರಳ, ರಿಟರ್ನ್ಸ್, ರೆಕಾರ್ಡ್ ಬುಕ್ ನಿರ್ವಹಣೆ, ಇನ್ವಾಯ್ಸ್ ಅಗತ್ಯ ಇರೋದಿಲ್ಲ. GST tax ಕೂಡ ಕಡಿಮೆಯಾಗುತ್ತೆ. ಕಡಿಮೆ ತೆರಿಗೆ ಆದ್ದರಿಂದ ಲಿಕ್ವಿಡಿಟಿ ಹೆಚ್ಚು. ಸಾಮಾನ್ಯ GSTಯಲ್ಲಿ 5%ನಿಂದ 28% ತನಕ GST ಇರುತ್ತೆ. ಆದರೆ ಕಂಪೋಸಿಷನ್ ಸ್ಕೀಮ್ನಲ್ಲಿ 1ರಿಂದ 6% ಮಾತ್ರ. GST composition ಸ್ಕೀಮ್ನ ಅನಾನುಕೂಲತೆಗಳೇನು? ಅಂತಾರಾಜ್ಯ ಬಿಸ್ನೆಸ್ ಮಾಡಲು ಸಾಧ್ಯವಾಗೋದಿಲ್ಲ, ರಾಜ್ಯದ ಒಳಗೆ ಮಾತ್ರ ಅನ್ವಯವಾಗುತ್ತೆ, ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಸಿಗೋದಿಲ್ಲ. ಸಣ್ಣ ವ್ಯಾಪಾರಿಗಳಿಗೆ ಈ GST composition scheme ಹೇಗೆ ಪ್ರಯೋಜನವಾಗುತ್ತೆ ಅನ್ನೋದನ್ನು ಒಂದು ಉದಾಹರಣೆಯ ಮೂಲಕ ನೋಡೋಣ. ಮಹೇಶ್ ಅನ್ನುವಂತಹ ವ್ಯಕ್ತಿ ಸಣ್ಣ ಹಾರ್ಡ್ವೇರ್ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಳ್ಳಿ. ಅವರ ವಾರ್ಷಿಕ ವಹಿವಾಟು 40 ಲಕ್ಷ ರೂಪಾಯಿಗಿಂತ ಹೆಚ್ಚು ಹಾಗೂ 1.5 ಕೋಟಿ ರೂಪಾಯಿಗಿಂತ ಕಡಿಮೆ ಆಗಿದೆ. ಆಗ ಅವರಿಗೆ ಸಾಮಾನ್ಯ ಲೆಕ್ಕದಲ್ಲಿ 18% GST ಇದ್ದರೆ ಕಂಪೋಸಿಷನ್ ಸ್ಕೀಮ್ನ ಅಡಿಯಲ್ಲಿ ಕೇವಲ 1% GST ಪಾವತಿಸಿದರೆ ಸಾಕು. ಕಂಪೋಸಿಷನ್ ಸ್ಕೀಮ್ ಪಡೆಯೋದು ಹೇಗೆ? GST ಅಡಿಯಲ್ಲಿ ನೋಂದಣಿಯಾಗಿರಬೇಕು. ಬಳಿಕ GST CMP 2 file ಮಾಡಬೇಕು. GST web ಪೋರ್ಟಲ್ನಲ್ಲಿ ಆನ್ಲೈನ್ ಮೂಲಕ ಇದನ್ನು ಮಾಡಬೇಕು. ಪಾನ್ ಮಸಾಲ, ತಂಬಾಕು, ಮದ್ಯದ ಉತ್ಪನ್ನಗಳ ಮಾರಾಟದಲ್ಲಿ ಈ ಕಂಪೋಸಿಷನ್ ಸ್ಕೀಮ್ ಇರೋದಿಲ್ಲ. ಭಾರತದಲ್ಲೇ ಎಷ್ಟು ವ್ಯಾಪಾರಿಗಳು ತಮ್ಮ ವಹಿವಾಟಿಗೆ ಸಂಬಂಧಿಸಿದ GST ಅಡಿಯಲ್ಲಿ ರಿಜಿಸ್ಟರ್ ಆಗಿ ತೆರಿಗೆ ಪಾವತಿಸ್ತಾ ಇದ್ದಾರೆ ಅನ್ನೋದನ್ನು ನೋಡೋದಾದರೆ, ಸಾಮಾನ್ಯ GST ತೆರಿಗೆದಾರರು 1 ಕೋಟಿ 28 ಲಕ್ಷ, ಕಂಪೋಸಿಷನ್ ತೆರಿಗೆದಾರರು 15,08,000. ಕರ್ನಾಟಕದಲ್ಲಿ ಕಂಪೋಸಿಷನ್ ತೆರಿಗೆದಾರರು 1,01,000. ನೋಡಿದ್ರಲ್ಲ ಸ್ನೇಹಿತರೆ, ಇದು ಕೇಂದ್ರ ಸರ್ಕಾರ ಸಣ್ಣ ವ್ಯಾಪಾರಸ್ಥರ ಅನುಕೂಲಕ್ಕೆ ಅಂತ ಹೇಳಿಯೇ ಜಾರಿ ಮಾಡಿದ ಸರಳೀಕೃತ ಮತ್ತು ಹೊರೆಯಾಗದ ತೆರಿಗೆ ಪದ್ಧತಿಯ ವ್ಯವಸ್ಥೆ. ಈ ತೆರಿಗೆ ಪದ್ಧತಿಯ ಬಗ್ಗೆ ಹೆಚ್ಚಿನ ವ್ಯಾಪಾರಸ್ಥರಿಗೆ ತಿಳಿದೇ ಇರೋದಿಲ್ಲ. ತಿಳಿಸಬೇಕಾದವರು GST ವಿರುದ್ಧ ಅಪಪ್ರಚಾರದಲ್ಲಿಯೇ ಮುಳುಗಿ ಹೋಗಿದ್ದಾರೆ. ಸಣ್ಣ ವ್ಯಾಪಾರಸ್ಥರು GST composition scheme ಅಳವಡಿಸಿಕೊಂಡರೆ ಕಡಿಮೆ ತೆರಿಗೆಯನ್ನು ಪಾವತಿ ಮಾಡಬಹುದು. ಈಗ ಕೆಲವು ಕಡೆ ವ್ಯಾಪಾರಸ್ಥರು UPI ಸ್ಕ್ಯಾನರ್ಗಳನ್ನು ತೆಗೆದುಹಾಕಿ ಮತ್ತೆ ನಗದು ವಹಿವಾಟಿನತ್ತ ಹೋಗಲು ಚಿಂತನೆ ನಡೆಸ್ತಾ ಇದ್ದಾರೆ. ಇಲ್ಲಿಯವರೆಗೆ ಬ್ಯಾಂಕಿಂಗ್ ವ್ಯವಹಾರವನ್ನು ನಡೆಸಿ ಹಠಾತ್ತನೆ ಅದನ್ನು ನಿಲ್ಲಿಸಿದರೆ ಇನ್ನೊಂದು ರೀತಿಯ ಸಮಸ್ಯೆ ಸೃಷ್ಟಿಯಾಗಬಹುದು. ಅಂದಹಾಗೆ ಗ್ರಾಹಕರು ಈಗಾಗಲೇ UPI ಪಾವತಿ ವ್ಯವಸ್ಥೆಗೆ ಅಡಿಕ್ಟ್ ಆಗಿ ಹೋಗಿದ್ದಾರೆ. ವ್ಯಾಪಾರ ಕೇಂದ್ರದಲ್ಲಿ UPI ಪಾವತಿಯ ವ್ಯವಸ್ಥೆ ಇಲ್ಲದಿದ್ದರೆ ಅವರು ಆ ವ್ಯವಸ್ಥೆ ಇರುವ ಇನ್ನೊಂದು ಕಡೆಗೆ ಹೋಗ್ತಾರೆ ಅಷ್ಟೇ ಹೊರತು ನಗದು ಹಣ ಹಿಡಿದುಕೊಂಡು ಯಾರೂ ಹೋಗೋದಿಲ್ಲ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.